ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾನ್.
ಅಜ್ಜ ಕೋಡೆ ರಾತ್ರಿ ದೂರ ಹೋಗ್ತೀನಿ ಬಾ.
ಅವು ಕೋಡೆ ರಾಕೇಶನ ಬರ್ತ್ಡೇ ಅತಿ, ಅಂಚ ಪಾರ್ಟಿ ಇತ್ತನ್.
ಬಲ ಬಲ, ನಿನ್ನ ರಾಕೇಶ ಇಲ್ಲಿ ಕಾಂಡ ಇಲ್ಲದೆ ಬೈದೆ.
ಉತ್ತಿಷ್ಠೋತ್ತಿಷ್ಠ.
ಅಲ್ಲ, ಮೂಲು ತೂಲ ನಿನ್ನ ರಾಕೇಶ.
ಧ್ವಜ ಉತ್ತಿಷ್ಠ.
ಆಕಳ ಬೆಣ್ಣೆ ಮೂಕಳ ಮುದ್ದೆ ಮುಸ್ಸಕ್ಕನ್ ಮುರಿತಿದ್ದೆ ಗಿಸ್ಸಕ್ಕನ್ ಗಿರಿತಿದ್ದೆ ಗಲಗಲ ಗೆಜ್ಜೆ ಸಪ್ಪಳದಂಗೆ ತನ್ನಕ್ಕ ತನ್ನಕ್ಕ.
ಹಾ ಆಂಟೀಸ್, ಹಾ ನೈಟಿ ಸಂಘದ ಮೀಟಿಂಗಾ?
ನೈಟಿ ಸೂಪರು, ಆದ್ರೆ ಬಾರಿ ಡೇಂಜರು.
ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ, ಪೊಣ್ಣೊಂಜಿ ನೈಟಿ ಪಾಂಡ ಇಲ್ಲದ ಬೇಲೆ ಪೂರ ಆಯ್ಲೆಕ್ಕ.
East or West, nighty is the best.
ಹೆಣ್ಣು ಮುನಿದರೆ ಮಾರಿ, ನೈಟ್ ಬಾಂಡ ಪೆರ್ಮಾರಿ.
ಆಕಳ ಬೆಣ್ಣೆ ಮೂಕಳ ಮುದ್ದೆ ಮುಸ್ಸಕ್ಕನ್ ಮುರಿತಿದ್ದೆ ಗಿಸ್ಸಕ್ಕನ್ ಗಿರಿತಿದ್ದೆ ಗಲಗಲ ಗೆಜ್ಜೆ ಸಪ್ಪ.
ಇತ್ತೆ ಖಾಲಿ ನೈಟಿ ಉಂಟರೆ ಚಡ್ಡಿ ಬಲ್ಪು.
ನಾಟಿ ಕೋಳಿ ಬೋಟಿ ಗೊಜ್ಜು ಘಾಟಿ ಹುಡುಗಿ ನಾನು ವೆಜ್ಜು ಕಡಿಯ ಒಂದ್ ಮೆಣಸಿನ್ಕಾಯಿ ಕಡಿಯ.
ಸೂರ್ಯಕಾಂತಿ ಕೆನ್ನೆ ತುಂಬ ಬಣ್ಣ ಬಣ್ಣ ಚಿತ್ತಾರ.
ಎಕ್ಕಡ ಬಳಸದಿತ್ತೆ ನುಪ್ಪುನು ಕಾಪರ ಬಲ್ಲಿಗೆ ನಿಕ್ಕರೆಡ್ ಒಣಸು ಮಲ್ಪರ ಲಾಪುಜ.
ಅಮ್ಮ, ಎಂಕ್ ಮಸ್ತ್ ಬರೇರುಂಡಿ, ಪ್ಲೀಸ್ ಎಂಕ್ ರಡ್ಡು ರಪ್ಪ ಉನ್ಪಲೆ.
ನಿಕ್ಕೊಂಜಿ ಒಣಸು ಮಲ್ಪರ ಲಾಪುಜ, ಯಾನೆ ಉಣ್ಪೋಡ.
ನಿನ್ನ ತುಂಬಿಕೊಂಡ ನನ್ನ ಎದೆ.
ಅದೇ ಅಮ್ಮ, ಈರ್ಲ ಒಂಜಿ ರಡ್ಡ್ ಐತೆ ಉನ್ಲೆ.
ಯಾನಿತ್ತೆ ಉಣ್ಪುಜಿ, ಯಾನಿತ್ತೆ ಟಾಯ್ಲೆಟ್ ದೆಕ್ಕದು ಬರ್ತೀನಿ, ಯಾನ್ ಕೈಲ ದೆಕ್ಕದು ಈ ರಡ್ಡು ಉಣು.